ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಮನೆಗೆ ಬರಕ್ಕಿಲ್ವರ ಬರಕ್ಕಿಲ್ವಾ ನಮ್ಮ ಮನೆಗೆ?
ಈ ದಿನ ಸಂಡೇ ಆದ ಕಾರಣ ಒಂದು ಶಾರ್ಟ್ ರೈಡ್ ಅಂತ ಹೊರಟಿದ್ದೀವಿ.
ಹೌದು.
ಓಕೆ.
ಹೌದು.
ಸಿಂಗಲ್ ಒಬ್ಬನೇ. ಸ್ನೇಹಿತರೆ, ತುಮಕೂರಿಂದ ಯಾರು ತುಮಕೂರು ಸಿಟಿ ಒಳಗಾಸಿ ಪುಣೆ ಹೈವೇ ಕನೆಕ್ಟ್ ಆಗ್ತೀರಾ ಅವರೆಲ್ಲ ತುಮಕೂರು ಒಳಗಿಂದ ಹಸಿ ಹೋಗಕ್ಕೆ ಬರಬೇಡಿ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಯಾಕಂದರೆ ಮಧ್ಯ ಮೇನ್ ರೋಡಲ್ಲೇ ಬ್ರಿಡ್ಜ್ ಕಿತ್ತಾಕಿದ್ದಾರೆ, ಹೊಸ್ದಾಗಿ ಕಟ್ತಾ ಇದ್ದಾರೆ ಬ್ರಿಡ್ಜ್ನ. ತೋರಿಸ್ತೀನಿ ಬರ್ರಿ ಅದನ್ನ. ಈ road is closed, working under process.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡೋದು, ಒಗೆದು ಬಿಸಾಕ್ಬಿಟ್ಟವ್ರೆ.
ಆಹಾ, ಗುರುವೇ ಗುರುವೇ ಜಗದ್ಗುರುವೇ, ಎಂತಹ ಮಾತು ಹೇಳಿದ್ರಿ ತಂದೆ.
ದಡ್ಕ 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 ಅಂತ. ಎಸ್ ಮಾಲ್ಗೆ ಎಂಟ್ರಿ ಯಾವ ಕಡೆ ನಾವು? ಓಹೋ, ಹಿಂಗಾಸಿನೇ ಹೋಗ್ಬೇಕು ಎಸ್ ಮಾಲ್ಗೆ. ಸೊ ಇದೇನಂದರೆ ಅಮಾನಿ ಕೆರೆ ಇದೆಯಲ್ಲ, ಅದ್ರದ್ದು ಕೋಡಿ ಇಲ್ಲೇ ಇರೋದು. ಇದು ಇದು ಇಲ್ಲೊಂದು ಚಿಕ್ಕದು ಬ್ರಿಡ್ಜ್ ಇತ್ತು, ಅದು ವೀಕ್ ಆಗಿತ್ತು, ಅಷ್ಟೊಂದು ಇದಿರಲಿಲ್ಲ. ಸೊ ಅದಕ್ಕೇ ಈಗ ಇಲ್ಲೇ ಗೇಟ್ ವಾಲ್ಗಳಿರೋದು. ಕೆರೆ, ಈ ಕೆರೆದ ಗೇಟ್ ವಾಲ್ ಇಲ್ಲೇ ಇರೋದು. ಸೊ ಆ ಗೇಟ್ ವಾಲಿಂದ ನೀರು ಬರೋದೆಲ್ಲ ಹಿಂಗೆ ಆ ಬ್ರಿಡ್ಜ್ ಮುಖಾಂತರನೇ ಹರ್ಕೊಂಡು ಮುಂದಕ್ಕೆ ಹೋಗ್ತಿದ್ದಿದ್ದು.
ನಾನೇನಾದ್ರೂ ಕೇಳದ್ನಾ?
ಸೊ ಅದು ವೀಕ್ ಆದ ಕಾರಣ ಈಗ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಅಂದರೆ ಹೊಸ್ದಾಗಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನೂರ ಇಪ್ಪತ್ತು ದಿನ ಟೈಮ್ ತಗೊಂಡಿದ್ದಾರೆ ಈಗ ಇದನ್ನು ಕಂಪ್ಲೀಟ್ ಮಾಡೋಕ್ಕೆ.
ನೋ ವೇ, ಇಲ್ಲ.
ಆ ವಿಚಾರ ಚರ್ಚೆನೇ ಆಗಿಲ್ಲ ಇಲ್ಲಿ.
ಅಂದರೆ ಅಲ್ಲಿಗೆ ನೂರ ಇಪ್ಪತ್ತು ದಿನ ಅಂದರೆ ಮೂವತ್ತು ಮೂವತ್ತು ಅರವತ್ತು ನಾಲ್ಕು ತಿಂಗಳು.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಈ ರೋಡ್ ಡೆಡ್ ಆಯ್ತಲ್ಲ, ಪೆಟ್ರೋಲ್ ಬಂಕ್ ಎಲ್ಲ ನಿಲ್ಲಿಸ್ಬಿಟ್ಟಿರಂಗೆ ಅವ್ರೆ.
ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ.
ನೋಡಿ, ಪೆಟ್ರೋಲ್ ಬಂಕ್ ಎಲ್ಲ ಖಾಲಿ ಹೊಡಿತೈತೆ.
ಇನ್ನು ಬೆಳಗ್ಗೆ ಹೊತ್ತು ಈ ರೋಡು ಒಳ್ಳೆ ಟ್ರ್ಯಾಕ್ ಥರ ಖಾಲಿ ಇರುತ್ತೆ. ಏನು ಬೇಕಾದ್ರೂ ಮಾಡ್ಕೊಬೋದು, ಏನು ಬೇಕಾದ್ರೂ ಮಾಡೋಕ್ಕಾಗಲ್ಲ. ಒಂದು ಸ್ಟ್ರೆಚ್ಚಲ್ಲಿ ಅಲ್ಲಿವರೆಗೂ ಹೊಡೆದ್ರೆ ಏನು ನೂರು ರೀಚ್ ಆಗೋಷ್ಟೊತ್ತಿಗೆ ಆ ಬ್ರಿಡ್ಜ್ ಸಿಕ್ಬಿಡುತ್ತೆ.
ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಅಲ್ಲ ಸರ್, ಇಲ್ಲಿಂದಾನೇ ಅಡ್ಡ ಹಾಕ್ಬಿಟ್ಟವ್ರೆ. ಎಲ್ಲಿಗೆ ಹೋಗ್ತಿದ್ಯಾ ಗುರು? ಬಸ್ನವನು ಎಲ್ಲ ಕ್ಲೋಸ್ ಆಗೈತೆ
ಬರ್ಲಾ ಮಾಮ?
ಅಲ್ಲಿ. ಹೋಗ್ ಹೋಗ್ ಹಂಗೆ ಹೋಗಿ, ಬರಬೇಡ ಈ ಕಡೆಗೆ.
ಆಗ್ಲೇ ಕೇಳ್ದಲ್ಲ, ಏನು ಅದು? ಯಾವ್ದು?
We are L Vijayanand. ಅವಸರವೇ ಅಪಘಾತಕ್ಕೆ ಕಾರಣ.
ಲೇ ಬಿಕ್ನಾಸಿ, ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ನೋಡ್ರಿ, ಡ್ರೈವರ್ ಬೇಕಂತೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಕೆಳಗಡೆ ಇರೋ ನಂಬರ್ಗೆ. ಬೇಡ, ಸೆಲ್ಫ್ ಪ್ರಮೋಷನ್, ಫ್ರೀ ಪ್ರಮೋಷನ್ ಮಾಡ್ಕೊಟ್ಟಿದ್ದೀನಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಮಾರ್ನಿಂಗ್ ಮಾರ್ನಿಂಗ್ ನಾಮ್ ಚಿಲ್ಮೆ ಹೊಡೋರೆ ಹೆಂಗಿರುತ್ತೆ ಗಾಡಿ
ದುಡ್ಡಂದಿಲ್ಲ ಅತ್ತೆ, ಇಲ್ಲಾಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಿತ್ತು.
ಅಲ್ವಾ? ನೋಡೋಣ ಬರ್ರಿ. ನಮಗೆ ನಾಮ್ ಚಿಲ್ಮೆ ಒಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಎತ್ತರ ನಾಮ್ ಚಿಲ್ಮೆ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.